ಓಂ ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪಂಚಮಿ ತಿಥಿ ವೃದ್ಧಿಯಾಗಿರೋ ಕಾರಣ ನಾವು ನಿನ್ನೆ ಮತ್ತು ಇವತ್ತು ಎರಡು ದಿನಗಳ ಕಾಲ ಸ್ಕಂದಮಾತಾ ದೇವಿಯ ಆರಾಧನೆಯನ್ನು ಮಾಡಿದ್ದೀವಿ. ಹಾಗೆ ಇದರ ಜೊತೆ ವಿಶೇಷವಾಗಿ ಲಲಿತಾ ದೇವಿಯ ಆರಾಧನೆಯನ್ನು ಕೂಡ ಮಾಡಿದ್ದೀವಿ. ಇನ್ನು ನಾಳೆ ದಿನ ದೇವಿ ಕಾತ್ಯಾಯಿನಿಯ ಆರಾಧನೆ ಮಾಡುವಂಥ ಒಂದು ಸಮಯ. ಕಾತ್ಯಾಯಿನಿ ದೇವಿಯ ವಿಶೇಷತೆಯನ್ನು ಹಾಗೆ ಮಹತ್ವವೇನಿದೆ, ಹಾಗೆ ತಾಯಿಯ ಆರಾಧನೆಯನ್ನು ಯಾವ ರೀತಿ ಮಾಡಿಕೊಳ್ಬೇಕು, ಹಾಗೆ ನಾಳೆ ದಿನ ವಿಶೇಷವಾಗಿ ತಾಯಿಗೆ ಯಾವ ಬಣ್ಣದ ಸೀರೆಯನ್ನು ಉಟ್ಟು ಪೂಜೆಯನ್ನು ಮಾಡಿದ್ರೆ ಬಹಳ ವಿಶೇಷ, ಹಾಗೆ ವಿಶೇಷವಾಗಿ ನೈವೇದ್ಯ ಮತ್ತು ಹೂವು, ಹಾಗೆ ದೇವಿಯ ಮಹತ್ವವನ್ನು ಸಾರುವಂಥ ಒಂದು ಕಥೆಯನ್ನು ಕೂಡ ಕೇಳೋಣ. ಹಾಗಿದ್ರೆ ಬನ್ನಿ ಮಾಹಿತಿಯನ್ನು ತಿಳಿಯೋಣ. ಕಥಾ ಎಂಬ ಋಷಿ ಇದ್ದರು. ಹಾಗೆ ಅವರ ಮಗನ ಹೆಸರು ಕಾತ್ಯ. ಇದೇ ಕಾತ್ಯ ಋಷಿಯ ಗೋತ್ರದಲ್ಲಿ ಜನಿಸಿದವರು ಕಾತ್ಯಾಯಿನ. ಆ ಭಗವತಿಯು ತಮ್ಮ ಮನೆಯಲ್ಲಿ ಮಗಳಾಗಿ ಹುಟ್ಟಬೇಕು ಎಂಬ ಅಭೀಷ್ಟದಿಂದ ಅವರು ಕಠಿಣವಾದ ತಪಸ್ಸನ್ನು ಆಚರಣೆಯನ್ನು ಮಾಡ್ತಾರೆ. ಇದಕ್ಕೆ ಪ್ರತಿಫಲವಾಗಿ ದೇವಿಯು ಅವರ ಪ್ರಾರ್ಥನೆಯನ್ನು ನಡೆಸಿಕೊಡ್ತಾಳೆ. ಕೆಲ ಸಮಯದ ನಂತರ ರಾಕ್ಷಸನಾದ ಮಹಿಷಾಸುರನ ಉಪಟಳವು ವಿಪರೀತ ಹೆಚ್ಚಾಗುತ್ತೆ. ಆಗ ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು, ಮಹೇಶ್ವರರು ಹಾಗೂ ಎಲ್ಲ ದೇವತೆಗಳು ಸೇರಿ ತಮ್ಮ ತಮ್ಮ ತೇಜಶಕ್ತಿಯ ಅಂಶವನ್ನು ನೀಡಿ ಒಬ್ಬ ದೇವಿಯನ್ನು ಸೃಷ್ಟಿ ಮಾಡ್ತಾರೆ. ಆಕೆಯು ಮಹಿಷಾಸುರನ ಸಂಹಾರಕ್ಕಾಗಿಯೇ ಸೃಷ್ಟಿಯಾದವಳು. ಋಷಿಗಳಾದ ಕಾತ್ಯಾಯನರು ಆ ದೇವಿಯ ಪೂಜೆಯನ್ನು ಮೊದಲಿಗೆ ಮಾಡಿದರು ಅಂತ ಹೇಳಲಾಗುತ್ತೆ. ಆ ಕಾರಣದಿಂದ ಆಕೆಗೆ ಕಾತ್ಯಾಯಿನಿ ಎಂಬ ಹೆಸರು ಬಂತು. ಇದರ ಜೊತೆಗೆ ಕಾತ್ಯಾಯನರಿಗೆ ದೇವಿಯು ಮಗಳಾಗಿ ಹುಟ್ಟಿದಳು ಎಂಬ ಉಲ್ಲೇಖ ಸಹ ಇದೆ. ಈ ದೇವಿಯ ಅವತಾರ ಆಗಿದ್ದು ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿ ದಿನದಂದು. ಆನಂತರ ಆಶ್ವಯುಜ ಮಾಸದ ಶುಕ್ಲ ಪಕ್ಷದ ಸಪ್ತಮಿ, ಅಷ್ಟಮಿ, ನವಮಿಯ ತನಕ ಮೂರು ದಿನ ಕಾತ್ಯಾಯನ ಋಷಿಗಳಿಂದ ಪೂಜೆಯನ್ನು ಸ್ವೀಕರಿಸಿದ ನಂತರದಲ್ಲಿ ದಶಮಿಯಂದು ಆ ದೇವಿ ಮಹಿಷಾಸುರನ ಸಂಹಾರ ಮಾಡಿದಳು ಅಂತ ಹೇಳಲಾಗುತ್ತೆ. ಮತ್ತೊಂದು ಕಥೆಯ ಪ್ರಕಾರ ಕೃಷ್ಣನನ್ನು ಪತಿಯಾಗಿ ಪಡೆಯುವ ಬಯಕೆಯಿಂದ ಗೋಪಿಕೆಯರು ಕಾಳಿಂದಿ ಯಮುನಾ ನದಿಯ ದಡದಲ್ಲಿ ಕಾತ್ಯಾಯಿನಿಯ ಪೂಜೆ ಮಾಡಿದ್ದರು ಅಂತ ಹೇಳಲಾಗುತ್ತೆ. ಅಂದಿನಿಂದ ಯಾರು ವಿವಾಹಕ್ಕೆ ಆಗಿರಬಹುದು ಅಥವಾ ತಾವು ಇಷ್ಟಪಟ್ಟಂತಹ ವರ ಅಥವಾ ವಧುವನ್ನು ಪಡೆಯಲು ಕಾತ್ಯಾಯಿನಿ ದೇವಿಯ ಪೂಜೆಯನ್ನು ಅಥವಾ ಆರಾಧನೆಯನ್ನು ಮಾಡಿದ್ರೆ ವಧು ಹಾಗೆ ವರನಿಗೆ ಒಂದು ದೇವಿಯ ಆಶೀರ್ವಾದ ಪ್ರಾಪ್ತಿಯಾಗುತ್ತೆ. ಹಾಗೆ ಅವರ ಒಂದು ದಾಂಪತ್ಯ ಜೀವನ ಏನಿದೆ ಅದು ಸುಖಮಯವಾಗಿರುತ್ತೆ ಅಂತ ಹೇಳಲಾಗುತ್ತೆ. ಅದಷ್ಟೇ ಅಲ್ಲದೆ ಕಾತ್ಯಾಯಿನಿ ದೇವಿಯು ಗುರುಗ್ರಹದ ಅಧಿದೇವತೆಯಾಗಿದ್ದಾಳೆ. ನಿಮಗೆಲ್ಲರಿಗೂ ಕೂಡ ಗೊತ್ತು, ಗುರುಬಲ ಹೊಂದಿದ್ದರೆ ಸಾಕು ನಮ್ಮ ಜೀವನದಲ್ಲಿ ಸಾಕಷ್ಟು ವಿಚಾರಗಳು ಒಂದು ಸುಧಾರಣೆಯನ್ನು ಕಾಣುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಗುರುವಿಗೆ ಅಧಿದೇವತೆಯಾದಂಥ ಕಾತ್ಯಾಯಿನಿ ದೇವಿಯ ಆರಾಧನೆಯನ್ನು ಮಾಡೋದ್ರಿಂದ ಗುರುವಿನ ಆಶೀರ್ವಾದ ನಮಗೆ ಪ್ರಾಪ್ತಿಯಾಗುತ್ತೆ.
ಪ್ರತಿಯೊಬ್ಬ ಮನುಷ್ಯನ ಒಂದು ಜೀವನದಲ್ಲಿ ಗುರುವಿನ ಅನುಗ್ರಹ ಅಥವಾ ಗುರುಬಲ ಅಂತ ಏನು ಹೇಳ್ತೀವಿ, ಇದು ಬಹಳನೇ ಮುಖ್ಯ ಅಂತ ಎಲ್ರಿಗೂ ಕೂಡ ಗೊತ್ತು. ಯಾಕಂದರೆ ವಿವಾಹದ ವಿಚಾರವಾಗಿರ್ಬೋದು ಅಥವಾ ಸಂತಾನದ ವಿಚಾರವಾಗಿರ್ಬೋದು ಅಥವಾ ಸಂಪತ್ತಿನ ವಿಚಾರವಾಗಿರ್ಬೋದು, ವೈವಾಹಿಕ ಜೀವನದ ವಿಚಾರವಾಗಿರ್ಬೋದು, ಹಾಗೆ ಭಾಗ್ಯದ ವಿಚಾರವಾಗಿರ್ಬೋದು, ಹಾಗೆ ಲಾಭದ ವಿಚಾರವಾಗಿರ್ಬೋದು, ಈ ಎಲ್ಲ ವಿಚಾರಗಳಿಗೂ ಕೂಡ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಗುರುವಿಗೆ ಒಂದು ಸ್ಥಾನವನ್ನು, ಅಂದರೆ ಗುರುವಿನ ಅನುಗ್ರಹ ಈ ಎಲ್ಲ ವಿಚಾರಗಳಿಗೂ ಮುಖ್ಯ ಅಂತ ಹೇಳಿ ನಮ್ಮ ಒಂದು ಜ್ಯೋತಿಷ್ಯ ಶಾಸ್ತ್ರದಲ್ಲೂ ಕೂಡ ಗುರುವಿಗೆ ಈ ಒಂದು ಹೆಚ್ಚು ಭಾವಗಳನ್ನು ನೀಡಿದ್ದಾರೆ, ಆ ಭಾವಗಳಿಗೆ ಅಧಿಪತಿಯನ್ನಾಗಿ ಮಾಡಿದ್ದಾರೆ. ಹಾಗಾಗಿ ನಮ್ಮ ಸಂಪೂರ್ಣ ಜೀವನದ ಎಲ್ಲ ಒಂದು ಶುಭ ಕಾರ್ಯಗಳು ಅಥವಾ ಒಂದು ಶುಭ ಸ್ಥಾನಗಳು ಅಂತ ಏನು ಹೇಳ್ತೀವಿ, ಈ ಎಲ್ಲ ವಿಚಾರಗಳಿಗೂ ಕೂಡ ಗುರು ಬಹಳನೇ ಮುಖ್ಯ. ಹಾಗಾಗಿ ನಾಳೆ ದಿನ ವಿಶೇಷವಾಗಿ ಕಾತ್ಯಾಯಿನಿ ದೇವಿಯ ಆರಾಧನೆಯನ್ನು ಮಾಡಿ ನಿಮ್ಮ ಒಂದು ಮನೋಕಾಮನೆಗಳಾಗಿರ್ಬೋದು ಅಥವಾ ಒಂದು ವಿವಾಹೇತರ ವಿಚಾರಗಳಿಗಾಗಿರ್ಬೋದು, ಸಂತಾನದ ವಿಚಾರಗಳಿಗಾಗಿರ್ಬೋದು, ಭಾಗ್ಯದ ವಿಚಾರವಾಗಿರ್ಬೋದು, ಹಾಗೆ ಲಾಭದ ವಿಚಾರವಾಗಿ ಒಟ್ಟಾರೆಯಾಗಿ ಕಾತ್ಯಾಯಿನಿ ದೇವಿಯ ಆರಾಧನೆಯನ್ನು ಮಾಡೋದ್ರಿಂದ ಸಂಪೂರ್ಣ ಜೀವನದಲ್ಲಿ ಒಂದು ಯಶಸ್ಸು ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ಬೋದು. ಇನ್ನು ನಾಳೆ ದಿನ ವಿಶೇಷವಾಗಿ ಕಾತ್ಯಾಯಿನಿ ದೇವಿಗೆ ಬೂದು ಬಣ್ಣದ ಸೀರೆಯನ್ನು ಉಟ್ಟು ಪೂಜೆಯನ್ನು ಮಾಡೋದ್ರಿಂದ ಬಹಳ ವಿಶೇಷ ಅಂತ ಹೇಳಲಾಗುತ್ತೆ. ಹಾಗಾಗಿ ನಾಳೆ ದಿನ ಕಾತ್ಯಾಯಿನಿ ದೇವಿಗೆ ಒಂದು ಬೂದು ಬಣ್ಣದ ಸೀರೆಯನ್ನು ಉಟ್ಟು ದೇವಿಯ ಆರಾಧನೆಯನ್ನು ಮಾಡಬಹುದು. ಇನ್ನು ಹೂಗಳ ವಿಚಾರವಾಗಿ ಬರೋದಾದರೆ ನಾಳೆ ದಿನ ದೇವಿಗೆ ವಿಶೇಷವಾಗಿ ಕೆಂಪು ಹೂಗಳ ಸಮರ್ಪಣೆ, ಅದರಲ್ಲೂ ವಿಶೇಷವಾಗಿ ದೇವಿಗೆ ಗುಲಾಬಿ ಹೂಗಳು ಹಾಗೆ ದಾಸವಾಳದ ಹೂಗಳನ್ನು ಸಮರ್ಪಣೆಯನ್ನು ಮಾಡಬಹುದು. ಹಾಗೆ ಕಾತ್ಯಾಯಿನಿ ದೇವಿಗೆ ಪರಿಮಳ ಪುಷ್ಪ ಅಂದರೆ ಹಳದಿ ಬಣ್ಣದ ಅಂದರೆ ಸಂಪಿಗೆ ಹೂವನ್ನು ಕೂಡ ದೇವಿಗೆ ನೀವು ಸಮರ್ಪಣೆಯನ್ನು ಮಾಡಬಹುದು. ಅಥವಾ ಪರಿಮಳ ಪುಷ್ಪದ ಯಾವುದೇ ಹೂಗಳಾಗಿದ್ರೂ ಕೂಡ ನೀವು ದೇವಿಗೆ ಸಮರ್ಪಣೆಯನ್ನು ಮಾಡಬಹುದು. ಅದರಲ್ಲಿ ವಿಶೇಷವಾಗಿ ಕೆಂಪು ಬಣ್ಣದ ಹೂವು ಬಹಳ ಶ್ರೇಷ್ಠ. ಇನ್ನು ನೈವೇದ್ಯದ ವಿಚಾರವಾಗಿ ಬರೋದಾದರೆ ದೇವಿಗೆ ಚಿತ್ರಾನ್ನ ನೈವೇದ್ಯ ಆಗಿರ್ಬೋದು, ಹಾಗೆ ಕಡಲೆಕಾಳಿನ ಉಸುಲಿಯ ನೈವೇದ್ಯ ಆಗಿರ್ಬೋದು. ಇದೆಲ್ಲಕ್ಕಿಂತ ವಿಶೇಷವಾಗಿ ದೇವಿಗೆ ಜೇನುತುಪ್ಪದ ಸಮರ್ಪಣೆಯನ್ನು ಮಾಡಿದ್ರೆ ಬಹಳನೇ ವಿಶೇಷ. ಯಾಕಂದರೆ ಕಾತ್ಯಾಯಿನಿ ದೇವಿಯು ಯುದ್ಧಕ್ಕೆ ಹೋಗುವ ಮುಂಚೆ ದಶಮಿ ದಿನ ತಾಯಿಯು ವಿಳೆದೆಲೆ ಜೊತೆಗೆ ಜೇನುತುಪ್ಪವನ್ನು ಬೆರೆಸಿ ಅವಳು ಸೇವನೆಯನ್ನು ಮಾಡಿ ಯುದ್ಧವನ್ನು ಮಾಡಿದ್ಲು ಅಂತ ಹೇಳಲಾಗುತ್ತೆ. ಹಾಗಾಗಿ ಜೇನುತುಪ್ಪವನ್ನು ತಪ್ಪದೆ ಸಮರ್ಪಣೆಯನ್ನು ಮಾಡಿ. ಹಾಗೆ ಬಾಳೆಹಣ್ಣಿನ ಜೊತೆಗೆ ಜೇನುತುಪ್ಪವನ್ನು ಬೆರೆಸಿ ಪಂಚಾಮೃತ ನೈವೇದ್ಯವನ್ನು ಕೂಡ ದೇವಿಗೆ ಸಮರ್ಪಣೆಯನ್ನು ಮಾಡ್ಬೋದು. ಇದು ಕೂಡ ಬಹಳ ವಿಶೇಷ. ಇನ್ನು ಮಂತ್ರಗಳ ವಿಚಾರವಾಗಿ ಬರೋದಾದರೆ ಯಾರಿಗೆ ಮದುವೆಯಲ್ಲಿ ವಿಳಂಬವಾಗ್ತದೆ ಅಥವಾ ಮದುವೆ ಸೆಟ್ ಆಗ್ತಿಲ್ಲ ಅಂತನ್ನೋರು ತಾಯಿಯ ಈ ಒಂದು ಮಂತ್ರವನ್ನು ಹೇಳಬಹುದು. ಕಾತ್ಯಾಯಿನಿ ಮಹಾಮಾಯೆ ಮಹಾಯೋಗಿನ್ಯಾಧೀಶ್ವರಿ ನಂದಗೋಪಾಸುತಂ ದೇವಿ ಪತಿಮೇ ಕುರುತೆ ನಮಃ. ಈ ಒಂದು ಮಂತ್ರವನ್ನು ಯಾರು ಅಂದರೆ ಮಹಿಳೆಯರು ಹೇಳ್ತಿದ್ರೆ ನೀವು ಪತಿ ಅಂತ ಹೇಳಬೇಕಾಗತ್ತೆ. ಅಂದರೆ ಯಾರಿಗೆ ಮದುವೆ ವಿಳಂಬ ಆಗ್ತದೆ ಅವರು. ಇನ್ನು ಪತ್ನಿಯ ವಿಚಾರವಾಗಿ ಅಂದರೆ ಪುರುಷರು ತಾಯಿಯ ಆರಾಧನೆಯನ್ನು ಮಾಡ್ತಿದ್ರೆ ಅದರಲ್ಲೂ ವಿಶೇಷವಾಗಿ ಮದುವೆಯ ವಿಳಂಬಕ್ಕೆ ಪರಿಹಾರವಾಗಿ ನೀವು ಪತ್ನಿ ಮೇ ಕುರುತೆ ನಮಃ ಈ ರೀತಿಯಾಗಿ ಹೇಳ್ಕೊಳ್ಬೇಕಾಗತ್ತೆ. ಇನ್ನು ಸರಳವಾಗಿ ಬೀಜ ಮಂತ್ರವನ್ನು ಎಲ್ಲರೂ ಕೂಡ ಹೇಳ್ಬೋದು. ಹಾಗೆ ವಿಶೇಷವಾಗಿ ಭರಣಿ ನಕ್ಷತ್ರದ ಎರಡನೇ ಪಾದದಲ್ಲಿ ಜನಿಸಿದವರು, ಹಾಗೆ ರೋಹಿಣಿ ನಕ್ಷತ್ರದ ಮೂರನೇ ಪಾದ, ಮತ್ತು ಆರುದ್ರ ನಕ್ಷತ್ರದ ನಾಲ್ಕನೇ ಪಾದ, ಹಾಗೆ ಆಶ್ಲೇಷ ನಕ್ಷತ್ರದ ಒಂದನೇ ಪಾದ, ಇನ್ನು ಪೂರ್ವ ಪಾಲ್ಗುಣಿ ನಕ್ಷತ್ರದ ಎರಡನೇ ಪಾದ, ಹಾಗೆ ಹಸ್ತ ನಕ್ಷತ್ರದ ಮೂರನೇ ಪಾದ, ಇನ್ನು ಸ್ವಾತಿ ನಕ್ಷತ್ರದ ನಾಲ್ಕನೇ ಪಾದ, ಹಾಗೆ ಜ್ಯೇಷ್ಠ ನಕ್ಷತ್ರದ ಒಂದನೇ ಪಾದ, ಪೂರ್ವಾಷಾಢ ನಕ್ಷತ್ರದ ಎರಡನೇ ಪಾದ, ಹಾಗೆ ಶ್ರವಣ ನಕ್ಷತ್ರದ ಮೂರನೇ ಪಾದ, ಇನ್ನು ಶತಭಿಷ ನಕ್ಷತ್ರದ ನಾಲ್ಕನೇ ಪಾದ, ಹಾಗೆ ರೇವತಿ ನಕ್ಷತ್ರದ ಒಂದನೇ ಪಾದ.
ಪೂರ್ವ.
ಈ ಒಂದು ನಕ್ಷತ್ರ ಪಾದಗಳಲ್ಲಿ ಜನಿಸಿದವರು ವಿಶೇಷವಾಗಿ ನಾಳೆ ಕಾತ್ಯಾಯಿನಿ ದೇವಿಯ ಆರಾಧನೆಯನ್ನು ತಪ್ಪದೆ ಮಾಡಿ. ಹಾಗೆ ನಾಳೆ ದಿನ ದೇವಿಗೆ ಒಂದು ಬೂದು ಬಣ್ಣದ ಸೀರೆಯನ್ನು ಸಮರ್ಪಣೆಯನ್ನು ಮಾಡೋದಾಗಿರ್ಬೋದು, ಅಥವಾ ನಾಳೆ ದಿನ ಒಂದು ಬ್ಲೌಸ್ ಪೀಸ್ ಆಗಿರ್ಬೋದು, ನೀವು ದೇವಿಗೆ ಉಡಿಯನ್ನು ತುಂಬಬೇಕಾಗತ್ತೆ. ಅಂದರೆ ಮಡಿಲಕ್ಕಿಯನ್ನು ಪ್ರತ್ಯೇಕವಾಗಿ ಈ ನಕ್ಷತ್ರದಲ್ಲಿರುವವರು, ಹಾಗೆ ಮದುವೆ ವಿಚಾರವಾಗಿ ಯಾರಾದರೂ ಸಂಕಲ್ಪವನ್ನು ಮಾಡಿಕೊಂಡಿದ್ರೆ ನೀವು ದೇವಿಗೆ ನಾಳೆ ದಿನ ಸಂಕಲ್ಪವನ್ನು ಮಾಡಿಕೊಂಡು ದೇವಿ ದೇವಸ್ಥಾನಕ್ಕೆ ಹೋಗಿ ದೇವಿಗೆ ನಾಳೆ ದಿನ ಜೇನುತುಪ್ಪ ಹಾಗೆ ಒಂದು ಬೂದು ಬಣ್ಣದ ವಸ್ತ್ರ ಆಗಿರ್ಬೋದು ಅಥವಾ ಬ್ಲೌಸ್ ಪೀಸ್ ಆಗಿರ್ಬೋದು, ನೀವು ದೇವಿಗೆ ಉಡಿಯನ್ನು ತುಂಬಬೇಕಾಗತ್ತೆ. ಇನ್ನು ಕಾತ್ಯಾಯಿನಿ ದೇವಿಗೆ ಹೇಳುವಂಥ ಮಂತ್ರ ಅಂದರೆ ಬೀಜ ಮಂತ್ರ ಹೀಗಿದೆ: ಓಂ ಹ್ರೀಂ ಶ್ರೀಂ ಕಾತ್ಯಾಯಿನಿ ದುರ್ಗಾಯೇ ನಮಃ. ಈ ಒಂದು ಬೀಜ ಮಂತ್ರವನ್ನು ಎಲ್ಲರೂ ಕೂಡ ಪಠಣೆಯನ್ನು ಮಾಡ್ಬೋದು. ಅದರಲ್ಲೂ ವಿಶೇಷವಾಗಿ ನಾಳೆ ಆ ಜನ್ಮ ನಕ್ಷತ್ರದಲ್ಲಿ ಜನಿಸುವವರು ಪಠಣೆಯನ್ನು ಮಾಡಿ. ಇನ್ನು ದೇವಿಗೆ ಹೇಳುವಂಥ ಇನ್ನು ಕೆಲವು ಮಂತ್ರಗಳು ಮತ್ತು ಸ್ತೋತ್ರಗಳನ್ನು ಕೂಡ ತಿಳಿಸ್ಕೊಡ್ತೀನಿ. ಈ ಒಂದು ಮಂತ್ರ ಸ್ತೋತ್ರಗಳನ್ನು ಕೂಡ ನೀವು ಹೇಳ್ಕೊಳ್ಬಹುದು.
ಯಾ ದೇವಿ ಸರ್ವಭೂತೇಷು ಮಾ ಕಾತ್ಯಾಯಿನಿ ರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ.
ದೇವಿಯ ಈ ಒಂದು ಸ್ತುತಿಯನ್ನು ನೀವು ಹನ್ನೆರಡು ಬಾರಿ ಅಥವಾ ಇಪ್ಪತ್ನಾಲ್ಕು ಬಾರಿ ಹೇಳ್ಕೊಳ್ಬಹುದು. ಅಥವಾ ಕಾತ್ಯಾಯಿನಿ ದೇವಿಯ ಮತ್ತೊಂದು ಮಂತ್ರ: ಕಾತ್ಯಾಯನಿ ಚಂದ್ರಹಾಸೋ ಜ್ವಲಕರ ಶಾರ್ದೂಲವರ ವಾಹನ ಕಾತ್ಯಾಯನಿ ಶುಭಂ ದದ್ಯಾದೇವಿ ದಾನವಘಾತಿನಿ. ಈ ಒಂದು ಮಂತ್ರವನ್ನು ಕೂಡ ನೀವು ನಾಳೆ ದಿನ ಹೇಳ್ಕೊಳ್ಬೋದು. ಸಾಧ್ಯ ಆದಷ್ಟು ನೂರ ಎಂಟು ಬಾರಿ ಹೇಳ್ಬೋದು, ಅಥವಾ ಕನಿಷ್ಠ ಬಾರಿ ಅಂತಂದರೆ ನೀವು ಒಂದು ಇಪ್ಪತ್ನಾಲ್ಕು ಬಾರಿ ಅಥವಾ ಹನ್ನೆರಡು ಬಾರಿ ಕೂಡ ಹೇಳ್ಕೊಳ್ಬೋದು, ಅಥವಾ ಒಂಬತ್ತು ಬಾರಿ ಕೂಡ ಹೇಳ್ಕೊಳ್ಬಹುದು. ಹಾಗೆ ಪೂಜಾ ಸಮಯದ ಬಗ್ಗೆ ಮಾಹಿತಿಯನ್ನು ಕೇಳಿದ್ದೀರಾ. ನಾನು ಈಗಾಗಲೇ ಬಹಳಷ್ಟು ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಯಾಕಂದರೆ navarathri ಯಲ್ಲಿ ಹಗಲು ರಾತ್ರಿ ಅನ್ನೋದಲ್ಲದೆ ದೇವಿಯ ಆರಾಧನೆಯನ್ನು ಮಾಡ್ತಾನೆ ಇರ್ತೀವಿ. ಹಾಗಾಗಿ ಬೆಳಗ್ಗೆ ಹೊತ್ತು ಅಂತ ಹೇಳೋದಾದರೆ ಎಂಟು ಗಂಟೆ ಒಳಗೆ ತಾಯಿಯ ಆರಾಧನೆಯನ್ನು ಮಾಡ್ಕೊಳ್ಳಿ. ಅದರ ನಂತರ ಒಂದು ಅಭಿಜಿತ್ ಮುಹೂರ್ತಗಳಲ್ಲಿ ಅಂದರೆ ಒಂದು ಹನ್ನೊಂದುವರೆ ನಂತರನೂ ಕೂಡ ನೀವು ಪೂಜೆಯನ್ನು ಮಾಡ್ಕೊಳ್ಬಹುದು. ಯಾರಿಗೆ ಬೆಳಗ್ಗೆ ಪೂಜೆಯನ್ನು ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗಲಿಲ್ಲ ಅಂಥವರು, ಅಥವಾ ಸಂಜೆ ವೇಳೆ ಆರಾಧನೆಯನ್ನು ಮಾಡ್ತೀವಿ ಅಂತ ಹೇಳೋರು ಸಂಜೆ ಒಂದು ಆರು ನಲವತ್ತೈದು ನಂತರ ನೀವು ದೇವಿಯ ಆರಾಧನೆಯನ್ನು ಮಾಡ್ಕೊಳ್ಬಹುದು. ಹಾಗಿದ್ರೆ ಕಾತ್ಯಾಯಿನಿ ದೇವಿಯ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.